ನಾನೇ ಹೋಗ್ತಾ ಇದ್ದೇನೆ, ಯಾರನ್ನು ಕರೀದಿಲ್ಲ. ಡ್ರೈವರೆಲ್ಲ ಹಗಲೊತ್ತಿರ್ತಾರೆ, ಮಕ್ಕಳು ಇರ್ತಾರೆ, ರಾತ್ರಿ ಯಾರು ಇರೋದಿಲ್ಲ. 1 ಗಂಟೆ 2 ಗಂಟೆ ರಾತ್ರಿ ನಾನೇ ಹೋಗ್ತೇನೆ. ಒಂದು ಆ್ಯಂಬುಲೆನ್ಸ್ ಖರೀದಿಸಬೇಕು ಒಂದು ಆಸೆ ಇತ್ತು. ಎಲ್ಲರೂ ಹೇಳಿದ್ದು 5 ಲಕ್ಷ ಸಿಕ್ಕಿದ್ದು ಒಂದು ಮೊಬೈಲ್ ತಗೊಳ್ಳಿ, ಅದು ತಗೊಳ್ಳಿ, ಇದು ತಗೊಳ್ಳಿ. ನನ್ನ ಮಕ್ಕಳು ಹೇಳಿದ್ರು ನಿಮಗೆ ಮೊಬೈಲ್ ಬೇಕಾದರೆ ನಾವು ತೆಗೆದುಕೊಡ್ತೇವೆ, ನಿಮ್ಮ ಆಸೆ ಅಂತ ಅದು ಮಾಡಿ. ಇದನ್ನು ಚಾರ್ಮಾಡಿ ಘಾಟಿಯಲ್ಲಿ ಆಗಲಿ, ಚಾರ್ಮಾಡಿ ಊರಲ್ಲಿ ಆಗಲಿ, ಯಾರಿಗಾದರೂ ತೊಂದರೆ ಆದರೆ ಯಾವ ರಾತ್ರಿ ಹಗಲಾದರೂ ಅವರನ್ನು ತಂದು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸುವಂಥ ಕೆಲಸ ನಮ್ಮದು. ಈ ಆ್ಯಂಬುಲೆನ್ಸನ್ನು ಚಾರ್ಮಾಡಿ ಘಾಟಿಯಿಂದ ಹತ್ತಿರದ ಸರ್ಕಾರಿ ಆಸ್ಪತ್ರೆಯವರೆಗೆ ಉಚಿತ ಸೇವೆಗೋಸ್ಕರ ಸರ್ಕಾರದವರು ಕೊಟ್ಟ 5 ಲಕ್ಷ ರೂಪಾಯಿ ಹಾಕಿ ನಮ್ಮ ಫ್ಯಾಮಿಲಿ ಟ್ರಸ್ಟ್ ಒಂದು ಮಾಡಿಕೊಂಡು ಆ ಟ್ರಸ್ಟ್ ವತಿಯಿಂದ 3 ಲಕ್ಷ ರೂಪಾಯಿ ಲೋನ್ ಮಾಡಿ 8 ಲಕ್ಷ ಬಂಡವಾಳ ಹಾಕಿ ಮಾಡಿದ್ದೇನೆ. ಇದನ್ನು ಚಾರ್ಮಾಡಿ ಘಾಟಿಯಲ್ಲಿ ಆಗಲಿ, ಚಾರ್ಮಾಡಿ ಊರಲ್ಲಿ ಆಗಲಿ, ಯಾರಿಗಾದರೂ ತೊಂದರೆ ಆದರೆ ಯಾವ ರಾತ್ರಿ ಹಗಲಾದರೂ ಅವರನ್ನು ತಂದು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸುವಂಥ ಕೆಲಸ ನಮ್ಮದು. ಅದರಲ್ಲಿ ಬಾಡಿಗೆನ ಇನ್ನೊಂದ ಮತ್ತೊಂದ ಕೇಳಲಿಕ್ಕಿಲ್ಲ. ಅವರ ಇಷ್ಟಾನುಸಾರ ಪೆಟ್ರೋಲ್ ಹಣ ಕೊಟ್ಟರೆ ತಗೊಳ್ಳೋದು, ಇಲ್ಲದ್ರೆ ಇಲ್ಲ. ರಾಜ್ಯೋತ್ಸವ ಕರ್ನಾಟಕ ಸರ್ಕಾರದ 23ನೇ ಸಾಲಿನ ಕಾಂಗ್ರೆಸ್ ಸರ್ಕಾರದ ಒಂದು 5 ಲಕ್ಷ ರೂಪಾಯಿ ಇದು ಬಂದದ್ದನ್ನು ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಬಂದದ್ದನ್ನು ಹಾಕಿದ್ದೇನೆ. 3 ಲಕ್ಷ ರೂಪಾಯಿ ನಾನು ಸ್ವಂತ ಲೋನ್ ಮಾಡಿ ಟ್ರಸ್ಟಲ್ಲಿ ಹಾಕಿದ್ದೇನೆ. ಮತ್ತು ಅವರೊಂದು ಬಂಗಾರದ ಬಿಲ್ಲೆ ಕೊಟ್ಟಿದ್ದಾರೆ, ಅದನ್ನು ಏನೂ ಮಾಡಲಿಲ್ಲ, ಕನ್ನಡಕ ಮಾಡಿ ಮನೆ ಗೋಡೆಯಲ್ಲಿ ಇಟ್ಟಿದ್ದೇನೆ. ಬಟ್ ಪ್ರೈವೇಟ್ ಆಸ್ಪತ್ರೆ ಇಲ್ಲ, ಸರ್ಕಾರಿ ಆಸ್ಪತ್ರೆವರೆಗೂ ಪ್ರೈವೇಟ್ ಆಸ್ಪತ್ರೆಗೆ ಮಾಡಿ ಹಾಕಿ ಅಂತ ಹೇಳಿದರೆ ಹಾಕ್ತೇವೆ, ಕಂಟೆಸ್ಟ್ ಮಾಡೋದಿಲ್ಲ. ಆದರೆ ನಮ್ಮ ಆದ್ಯತೆ ಸರ್ಕಾರಿ ಆಸ್ಪತ್ರೆಗೆ ಬೆಳ್ತಂಗಡಿವರೆಗೆ ಹೋಟ್ಲ್ ಎದುರಿಗೆ ನಿಂತಿರುತ್ತೆ, 24 ಗಂಟೆ ಇರುತ್ತೆ. ಆಕ್ಸಿಡೆಂಟ್ ಮಾತ್ರ ಅಲ್ಲ, ಊರಲ್ಲಿ ರಾತ್ರಿ ಏನಾದರೂ ತೊಂದರೆ ಇದೆ, ಗರ್ಭಿಣಿ ಹೆಂಗಸರಿದ್ದಾರೆ, ಹಾರ್ಟ್ ಪೇಷಂಟ್ ಇದ್ದಾರೆ, ನನ್ನ ಊರಲ್ಲಿ ನನ್ನ ಗ್ರಾಮದಲ್ಲಿ ಏನಾದರೂ ಅವರಿಗೂ ಉಚಿತ. ನಾನೇ ಹೋಗ್ತಾ ಇದ್ದೇನೆ, ಯಾರನ್ನು ಕರೀದಿಲ್ಲ. ಡ್ರೈವರೆಲ್ಲ ಹಗಲೊತ್ತಿರ್ತಾರೆ, ಮಕ್ಕಳು ಇರ್ತಾರೆ, ರಾತ್ರಿ ಯಾರು ಇರೋದಿಲ್ಲ. 1 ಗಂಟೆ 2 ಗಂಟೆ ರಾತ್ರಿ ನಾನೇ ಹೋಗ್ತೇನೆ. ಇತ್ತೀಚೆಗೆ ಮೊನ್ನೆ ಒಂದು ಫ್ಯಾಮಿಲಿ ಹೋಗುವವರಿಗೆ ಘಾಟಿಯಲ್ಲಿ ಇನೋವಾ ಕಾರ್ ಟೈರ್ ಪಂಚರ್ ಆಯಿತು. ಘಾಟಿಯಲ್ಲಿ ಅವರು ಟವರ್ ಇಲ್ಲ, ಅಲ್ಲಿ ಆನೆ ಹೋಗುವ ದಾರಿ ಅಂತ ಬೋರ್ಡ್ ಇತ್ತು. ಅವ್ರು ಹೆದರಿದ್ರು. 2 ಗಂಟೆ ರಾತ್ರಿ ಬರುವವ್ರ ಹತ್ರ ಹೇಳಿ ಕಳಿಸಿದ್ರು. ನನ್ನ ಇನೋವಾ ಕಾರ್ ತಗೊಂಡೋಗಿ ನಾನು ನನ್ನ ಸ್ಟೆಪ್ಪಿನ ಕಳಿಸಿ ಅವರಿಗೆ ಹಾಕಿಸಿ ಅವರನ್ನು ಮಂಗಳೂರಿಗೆ ಕಳಿಸಿಕೊಡುವಂಥ ಕೆಲಸ ನಾನೇ ಮಾಡಿ. ನಾನು ಮೊದಲಿಂದಲೂ ಈ 50 ವರ್ಷದಿಂದಲೂ ಒಂದು ಆ್ಯಂಬುಲೆನ್ಸಲ್ಲಿ ಮಾಡಬೇಕಂತ ಇತ್ತು. ಮತ್ತು ಸರ್ಕಾರದವ್ರದ್ದು 108 ಬಂತು, ಆವಾಗ ಬೇಡ ಅಂತ ಕಳಿಸಿದೆ. ಇದಕ್ಕೆ ಮೊದಲೊಂದು ಸಲ ಆರೋಗ್ಯ ಮಿನಿಸ್ಟರ್ ರಾಮುಲು ಇರುವಾಗ BJP ಸರ್ಕಾರದಲ್ಲಿ ಫೋನ್ ಮಾಡಿ ಕೇಳಿದರು, ನಿಮಗೆ ಇಲ್ಲಿ ಒಂದು ಆಂಬುಲೆನ್ಸ್ ಬೇಕಂತೇಳಿ. ಗೌರ್ಮೆಂಟ್ ಇದ್ದು 3 ಜನ ಒಂದು ಆಂಬುಲೆನ್ಸ್ ಹಾಲ್ ಮಾಡೋದು ಬೇಡ ಅಂತೇಳಿ ನಾನು ಬೇಡ ಅಂತ ಹೇಳಿದ್ದೆ. ಈ ಸಂದರ್ಭದಲ್ಲಿ ಬೇಕಂತ ಹೇಳೋದು ಭಾಳ ಕಂಡಿದೆ. ಪ್ರೈವೇಟ್ ಕಾರಲ್ಲಿ ತಗೊಂಡೋದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕ್ವಶನ್ ಮಾಡ್ತಾರೆ, ಯಾವುದರಲ್ಲಿ ಬಂದರೆ ಯಾವುದರಲ್ಲಿ ಹೋದ್ರಿ ಅಂತ. ಅದಕ್ಕೆ ಒಂದು ಆ್ಯಂಬುಲೆನ್ಸಲ್ಲೇ ಮಾಡೋಣ ಅಂತ ಹೇಳುವ ಭಾರಿ ಆಸೆ ಇತ್ತು. ಸರ್ಕಾರದವರು ಕೈ ಜೋಡಿಸಿದರು, ನಾನು ಸ್ವಲ್ಪ ಕೈ ಜೋಡಿಸಿ ಒಂದು ಆ್ಯಂಬುಲೆನ್ಸನ್ನು ಖರೀದಿಸಿ. ಮತ್ತು ನಮಗೆ ಹಲವಾರು ವರ್ಷದ ಒಂದು ಕನಸು ಕೂಡ ಮುಗೀತು ಇದರಲ್ಲಿ. ಮತ್ತೆ ಇಲ್ಲಿ ಯಾಕೆ ಓಪನ್ ಮಾಡ್ತೇನೆ ಅಂತ ಹೇಳಿದ್ರೆ, ನನ್ನಂಗೆ ಒಂದು 10 ಜನ ಆದರೂ ನಾವು ಈ ಥರ ಮಾಡಿ ಜನರ ಒಂದು ಅಭಿಪ್ರಾಯವನ್ನು ಯಾಕೆ ತಗೊಳ್ಬಾರ್ದು, ಜನರ ಒಂದು ಅಭಿಮಾನವನ್ನು ಯಾಕೆ ತಗೊಳ್ಬಾರ್ದು ಅಂತೇಳಿ ಒಂದು 10 ಜನರ ಮನಸ್ಸಲ್ಲಿ ಏನೂ ಇಲ್ಲದೆ ಆ ಚಾರ್ಮಾಡಿ ಘಾಟಿಯಲ್ಲಿ ಎಂಜಿನ್ ಲೋಟೆ ತೋರಿ ಹಸನಬ್ಬ ಇದು ಮಾಡುವಾಗ ನಾವು ಇಂಥ ಇನ್ಕಮ್ ಟ್ಯಾಕ್ಸ್, ಸೇಲ್ ಟ್ಯಾಕ್ಸ್ ಎಲ್ಲ ಕಟ್ಟುವವರು ನಾವು ಯಾಕೆ ಒಂದು ಇಡಬಾರದು ಅಂತೇಳಿ ಒಂದು 10 ಜನರ ಮನಸ್ಸಲ್ಲಿ ಆದರೂ ಒಂದು 1000 ಜನರಿಗೆ ಹೆಲ್ಪ್ ಆಗಿದ್ರೆ ನಮಗೆ ಅದರಲ್ಲಿ ಒಂದು ತೃಪ್ತಿ ಸಿಗ್ಬೋದು ಅಂತ ಹೇಳುವ ರೀತಿಯಲ್ಲಿ ಇಲ್ಲಿ ಓಪನ್ ಮಾಡಲಿಕ್ಕೆ ಬಂದಿದ್ದೇನೆ. ಒಂದು ಆ್ಯಂಬುಲೆನ್ಸ್ ಖರೀದಿಸಬೇಕು ಅಂತ ಒಂದು ಆಸೆ ಇತ್ತು. ಎಲ್ಲರೂ ಹೇಳಿದ್ರು 5 ಲಕ್ಷ ಸಿಕ್ಕಿದ್ದು ಒಂದು ಮೊಬೈಲ್ ತಗೊಳ್ಳಿ, ಅದು ತಗೊಳ್ಳಿ, ಇದು ತಗೊಳ್ಳಿ. ನನ್ನ ಮಕ್ಕಳು ಹೇಳಿದ್ರು ನಿಮಗೆ ಮೊಬೈಲ್ ಬೇಕಾದ್ರೆ ನಾವು ತೆಗೆದುಕೊಡ್ತೇವೆ, ನಿಮ್ಮ ಆಸೆ ಉಂಟು ಅದು ಮಾಡಿ ಅಂತ.
ರಾಜ್ಯೋತ್ಸವ ಪ್ರಶಸ್ತಿಯ ಒಂದು ಏನು ಬಹುಮಾನ ಇದೆ, ಆ ಒಂದು ಅನುದಾನವನ್ನ ಬಳಕೆ ಮಾಡಿಕೊಂಡು ಏನು ಅವರು ಜನಸೇವೆ ಮಾಡುವಂತ ಒಂದು ಕಾರ್ಯಕ್ರಮ ಅವರು ಸದಾಕಾಲ ಮಾಡ್ಕೊಂಡು ಬಂದಿದ್ರು. ರೋಗಿಗಳಿಗೆ ಮತ್ತು ತುರ್ತು ವ್ಯವಸ್ಥೆ ಅಗತ್ಯ ಇರ್ತಕ್ಕಂಥ ಜನರಿಗೆ ಅವರಿಗೆ ಆಸ್ಪತ್ರೆಗೆ ಸಾಗಿಸುವಂಥದ್ದಕ್ಕೆ ಮೊದಲಿಂದ ಏನು ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ಅಧಿಕೃತವಾಗಿ ಆಂಬ್ಯುಲೆನ್ಸ್ ಅನ್ನ ಖರೀದಿ ಮಾಡಿ ಅದಕ್ಕೆ ಹೆಚ್ಚು ಹಣವನ್ನು ಅವರು ಕೂಡ ಹಾಕಿ ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಇದನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಆದ್ರಿಂದ ಇಡೀ ಕರ್ನಾಟಕ ಸರ್ಕಾರದ ಪರವಾಗಿ ಮತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪರವಾಗಿ ನಮ್ಮ ಚಾರ್ಮಾಡಿ ಹಸನಬ್ಬ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು, ಧನ್ಯವಾದಗಳು.